ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ ಎಂಟು ಆನುವಂಶೀಯತೆ ಘಟಕದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾದ ಪ್ರಶ್ನೋತ್ತರಗಳು. ಎತ್ತರದ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಬಟಾಣಿ ಸಸ್ಯವನ್ನು ಕುಬ್ಜ ಸ್ಮಾಲ್ ಟಿ ಸ್ಮಾಲ್ ಟಿ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗ ಏಕತಳೀಕರಣದ ಎಫ್ ಒನ್ ಪೀಳಿಗೆಯಲ್ಲಿ ಉಂಟಾಗುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯಗಳ ವಿಧಗಳ ಅನುಪಾತ ತಿಳಿಸಿ. ಪಿತೃ ಸಂತತಿ ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎತ್ತರ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ, ಗಿಡ್ಡ ಸ್ಮಾಲ್ ಟಿ ಸ್ಮಾಲ್ ಟಿ, ಲಿಂಗಾಣುಗಳು capital T small T. F one ಪೀಳಿಗೆಯಲ್ಲಿ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಎಲ್ಲವೂ ಎತ್ತರವಾಗಿದ್ದವು. ಎಫ್ ಟು ಪೀಳಿಗೆಯಲ್ಲಿ ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ capital T small T into capital T small T, checker board ಸಹಾಯದಿಂದ capital T small T capital T small T, capital T capital T ಶುದ್ಧ ಎತ್ತರ, ಕ್ಯಾಪಿಟಲ್ ಟಿ ಸ್ಟಾ ಸ್ಮಾಲ್ ಟಿ ಎತ್ತರ, ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಎತ್ತರ, ಸ್ಮಾಲ್ ಟಿ ಸ್ಮಾಲ್ ಟಿ ಶುದ್ಧ ಗಿಡ್ಡ. ವ್ಯಕ್ತ ರೂಪದ ಅನುಪಾತ ಮೂರು ಅನುಪಾತ ಒಂದು, ಮೂರು ಎತ್ತರ ಒಂದು ಗಿಡ್ಡ. ಜೀನ್ ರೂಪದ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು, ಒಂದು ಶುದ್ಧ ಎತ್ತರ, ಎರಡು ಎತ್ತರ, ಒಂದು ಶುದ್ಧ ಗಿಡ್ಡ. ದುಂಡನೆಯ ಹಳದಿ ಬಣ್ಣದ ಬೀಜಗಳನ್ನು ಬಿಡುವ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಲಾಗಿದೆ. ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ವ್ಯಕ್ತಪಡಿಸಿ. ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಸಸ್ಯಗಳ ವಿಧಗಳನ್ನು ತಿಳಿಸಿ. ಲಿಂಗಾಣುಗಳು capital R capital Y capital R small Y small R capital Y small R small Y. Capital R capital R capital Y capital Y ದುಂಡಾದ ಹಳದಿ, capital R capital R capital Y small Y ದುಂಡಾದ ಹಳದಿ, capital R small R small capital Y capital Y ದುಂಡಾದ ಹಳದಿ, capital R small R capital Y small Y ದುಂಡಾದ ಹಳದಿ, capital R capital R capital Y small Y ದುಂಡಾದ ಹಳದಿ, capital R capital R small Y small Y ದುಂಡಾದ ಹಸಿರು, capital R small R capital Y small Y ದುಂಡಾದ ಹಳದಿ, capital R small R small Y small Y ದುಂಡಾದ ಹಸಿರು, capital R small R capital Y capital Y ದುಂಡಾದ ಹಳದಿ, capital R small R capital Y small Y ದುಂಡಾದ ಹಳದಿ, small R small R capital Y capital Y ಸುಕ್ಕಾದ ಹಳದಿ, small R small R capital Y small Y ಸುಕ್ಕಾದ ಹಳದಿ, capital R small R capital Y small Y ದುಂಡಾದ ಹಳದಿ, capital R small R small Y small Y ದುಂಡಾದ ಹಸಿರು, small R small R capital Y small Y ಸುಕ್ಕಾದ ಹಳದಿ, small R small R small Y small Y ಸುಕ್ಕಾದ ಹಸಿರು. ಅನುಪಾತ ಒಂಬತ್ತು ದುಂಡಾದ ಹಳದಿ, ಮೂರು ದುಂಡಾದ ಹಸಿರು, ಮೂರು ಸುಕ್ಕಾದ ಹಳದಿ, ಒಂದು ಸುಕ್ಕಾದ ಹಸಿರು.
ಬಟಾಣಿ ಸಸ್ಯಗಳನ್ನು ವಿಭಿನ್ನ ರೂಪಗಳನ್ನು ತೋರಿಸುವ ಕೆಳಗಿನ ಕೋಷ್ಟಕವನ್ನು ಗಮನಿಸಿ. ಹಸಿರು ಬೀಜ ಮತ್ತು ಕಾಂಡದ ತುದಿಗಳಲ್ಲಿ ಹೂಗಳನ್ನು ಹೊಂದಿರುವ ತಳಿ ಗುಣದ ಸೂಚಕವೆಂದರೆ? ಬೀಜದ ಬಣ್ಣ ಹಸಿರು ಕ್ಯಾಪಿಟಲ್ ಜಿ, ಹಳದಿ ಸ್ಮಾಲ್ ಜಿ, ಹೂವಿನ ಸ್ಥಾನ ಎಲೆಯ ಕಂಕುಳ ಎ, ಕಾಂಡದ ತುದಿ small A. Capital G small G small A small A. ಮೆಂಡಲ್ರು ಕೆಂಪು ಹೂಗಳನ್ನು ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಹೊಂದಿರುವ ಸಸ್ಯಗಳನ್ನು ಬಿಳಿ ಹೂಗಳನ್ನು ಸ್ಮಾಲ್ ಆರ್ ಸ್ಮಾಲ್ ಆರ್ ಹೊಂದಿರುವ ಸಸ್ಯಗಳೊಂದಿಗೆ ಸಂಕರಿಸಿ ಅವುಗಳಿಂದ ಸಂತತಿಯನ್ನು ಉತ್ಪಾದಿಸಿದರು. ಎಫ್ ಒನ್ ಪೀಳಿಗೆಯಲ್ಲಿ ದೊರೆತ ಕೆಂಪು ಹೂಗಳನ್ನು ಹೊಂದಿರುವ ಸಸ್ಯಗಳು ಪೋಷಕ ಪೀಳಿಗೆಯ ಕೆಂಪು ಹೂ ಬಿಡುವ ಸಸ್ಯಗಳಿಗಿಂತ ಭಿನ್ನವಾಗಿದ್ದವು ಏಕೆ? ಪೋಷಕ ಸಸ್ಯಗಳಲ್ಲಿ ಕೆಂಪು ಹೂ ಬಿಡುವ ಗುಣವು ಪ್ರಬಲ ಹಾಗೂ ಬಿಳಿ ಹೂ ಬಿಡುವ ಗುಣವು ದುರ್ಬಲವಾಗಿದೆ. ಪೋಷಕ ಜೀವಿಯ ಲಿಂಗಾಣುಗಳು ಈ ಗುಣಗಳ ಒಂದು ಪ್ರತಿಯನ್ನು ಮಾತ್ರ ಹೊಂದಿರುತ್ತವೆ. ಎಫ್ ಒನ್ ಪೀಳಿಗೆಯಲ್ಲಿನ ಸಸ್ಯವು ಪ್ರಬಲ ಗುಣದ ಒಂದು ಪ್ರತಿಯನ್ನು ಕ್ಯಾಪಿಟಲ್ ಆರ್ ಹಾಗೂ ದುರ್ಬಲ ಗುಣದ ಒಂದು ಪ್ರತಿಯನ್ನು ಸ್ಮಾಲ್ ಆರ್ ಪಡೆದಿರುತ್ತದೆ. ಆದ್ದರಿಂದ ಎಫ್ ಒನ್ ಪೀಳಿಗೆಯಲ್ಲಿನ ಎಲ್ಲ ಸಸ್ಯಗಳೂ ಸಹ ಕೆಂಪು ಹೂಗಳನ್ನು ಬಿಡುತ್ತವೆ. ಕೆಂಪು ಹೂ ಬಿಡುವ ಪೋಷಕ ಜೀವಿಯ ಜೀನ್ ನಮೂನೆ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಆಗಿದ್ದರೆ ಎಫ್ ಒನ್ ಪೀಳಿಗೆಯ ಸಸ್ಯದ ಜೀನ್ ನಮೂನೆ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಆಗಿರುತ್ತದೆ. ತಂದೆಯಿಂದ ಆನುವಂಶೀಯವಾಗುವ ವರ್ಣತಂತು ಮಗುವಿನ ಲಿಂಗವನ್ನು ನಿರ್ಧರಿಸುತ್ತದೆ. ವಿವರಿಸಿ. ಮಹಿಳೆಯ ಲಿಂಗ ವರ್ಣತಂತುಗಳು ಪರಿಪೂರ್ಣ ಜೋಡಿಯಾಗಿದ್ದು ಸಮಾನ ಗಾತ್ರದ ಕ್ಯಾಪಿಟಲ್ ಎಕ್ಸ್ ಕ್ಯಾಪಿಟಲ್ ಎಕ್ಸ್ ವರ್ಣತಂತುಗಳಾಗಿವೆ. ಪುರುಷ ಲಿಂಗ ವರ್ಣತಂತುಗಳ ಜೋಡಿಯಲ್ಲಿ ಸಾಮಾನ್ಯ ಗಾತ್ರದ ಎಕ್ಸ್ ವರ್ಣತಂತು ಮತ್ತು ಗಾತ್ರದಲ್ಲಿ ಚಿಕ್ಕದಾದ ವಾಯ್ ವರ್ಣತಂತುಗಳಿವೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿಯಾಗಿರುತ್ತದೆ. ತಂದೆಯಿಂದ ವಾಯ್ ವರ್ಣತಂತು ಪಡೆದ ಮಗು ಹುಡುಗನಾಗಿರುತ್ತದೆ. ಪ್ರಬಲ ಗುಣವಾದ ದುಂಡಗಿನ ಹಳದಿ ಬೀಜಗಳನ್ನು ಉತ್ಪಾದಿಸುವ ಶುದ್ಧ ಬಟಾಣಿ ಸಸ್ಯವನ್ನು ದುರ್ಬಲ ಗುಣವಾದ ಸುಕ್ಕಾದ ಹಸಿರು ಬೀಜಗಳನ್ನು ಉತ್ಪಾದಿಸುವ ಶುದ್ಧ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದೆ. ಮೆಂಡಲ್ರ ಪ್ರಯೋಗದ ಎಫ್ ಒನ್ ಪೀಳಿಗೆಯಲ್ಲಿ ದುಂಡಗಿನ ಹಸಿರು ಬೀಜಗಳನ್ನು ಹೊಂದಿರುವ ಸಸ್ಯಗಳ ಸಂಖ್ಯೆ ಸೊನ್ನೆ. ಎಫ್ ಒನ್ ಪೀಳಿಗೆಯಲ್ಲಿ ಸಂತತಿಗಳೆಲ್ಲವೂ ಪ್ರಬಲ ಗುಣ ಹೊಂದಿರುತ್ತವೆ, ಆದ್ದರಿಂದ ಸೊನ್ನೆ. ಕಂದು ಬಣ್ಣದ ಕೂದಲಿನ ವಂಶವಾಹಿಯು ಕಪ್ಪು ಬಣ್ಣದ ಕೂದಲಿನ ವಂಶವಾಹಿಗಿಂತ ದುರ್ಬಲವಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ತಾಯಿಯಿಂದ ಕಂದು ಬಣ್ಣದ ಕೂದಲಿನ ವಂಶವಾಹಿಯನ್ನು ಮತ್ತು ತಂದೆಯಿಂದ ಕಪ್ಪು ಬಣ್ಣದ ಕೂದಲಿನ ವಂಶವಾಹಿಯನ್ನು ಆನುವಂಶಿಕವಾಗಿ ಪಡೆದರೆ ಆ ವ್ಯಕ್ತಿಯ ಕೂದಲಿನ ಬಣ್ಣವೇನು? ಕಪ್ಪು ಬಣ್ಣದ ಕೂದಲನ್ನು ಹೊಂದಿರುತ್ತಾನೆ. ಕೆಂಪು ಹೂ ಬಿಡುವ ಎತ್ತರದ ಬಟಾಣಿ ಸಸ್ಯವನ್ನು ಬಿಳಿ ಹೂ ಬಿಡುವ ಗಿಡ್ಡನೆಯ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದೆ. ಇವುಗಳಿಂದ ಪೀಳಿಗೆಯಲ್ಲಿ ಪಡೆಯುವ ಸಸ್ಯಗಳನ್ನು ಸಂಕರಣಗೊಳಿಸಿದಾಗ ಪೋಷಕಗಳು capital T capital T capital R capital R into small T small T small R small R, ಲಿಂಗಾಣುಗಳು capital T capital R into small T small R. F one ಪೀಳಿಗೆಯಲ್ಲಿ capital T small T capital R small R. ಮಿಶ್ರ ಸಸ್ಯಗಳು ಮಿಶ್ರತಳಿ. ಪೀಳಿಗೆಯಲ್ಲಿ ಪಡೆದ ಸಸ್ಯಗಳನ್ನು ಸಂಕರಣಗೊಳಿಸಿದಾಗ ಪೀಳಿಗೆಯಲ್ಲಿ ದೊರೆಯುವ ಸಸ್ಯಗಳ ಅನುಪಾತವನ್ನು ಬರೆಯಿರಿ ಮತ್ತು ಸಸ್ಯಗಳ ವಿಧಗಳನ್ನು ಹೆಸರಿಸಿ. ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು. ಸಸ್ಯಗಳ ವಿಧಗಳು ಒಂಬತ್ತು ಎತ್ತರದ ಕೆಂಪು ಹೂ ಬಿಡುವ ಬಟಾಣಿ ಸಸ್ಯಗಳು, ಮೂರು ಎತ್ತರ ಬಿಳಿ ಹೂ ಬಿಡುವ ಬಟಾಣಿ ಸಸ್ಯಗಳು, ಮೂರು ಗಿಡ್ಡ ಕೆಂಪು ಹೂ ಬಿಡುವ ಬಟಾಣಿ ಸಸ್ಯಗಳು, ಒಂದು ಗಿಡ್ಡ ಬಿಳಿ ಹೂ ಬಿಡುವ ಬಟಾಣಿ ಸಸ್ಯಗಳು.
ದುಂಡನೆಯ ಹಸಿರು ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯವನ್ನು ಸುಕ್ಕಾದ ಹಳದಿ ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದೆ. ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ವ್ಯಕ್ತಪಡಿಸಿ. ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಸಸ್ಯಗಳ ವಿಧಗಳ ಅನುಪಾತವನ್ನು ತಿಳಿಸಿ. ಎಫ್ ಟು ಪೀಳಿಗೆ capital R small R capital Y small Y into capital R small R capital Y small Y. ಲಿಂಗಾಣುಗಳು capital R capital Y capital R small Y small R capital Y small R small Y. Checker ಬೋರ್ಡ್ನಲ್ಲಿ ವ್ಯಕ್ತಪಡಿಸಿದಾಗ ಅವುಗಳ ಅನುಪಾತ ಒಂಬತ್ತು ದುಂಡಾದ ಹಳದಿ, ಮೂರು ದುಂಡಾದ ಹಸಿರು, ಮೂರು ಸುಕ್ಕಾದ ಹಳದಿ, ಒಂದು ಸುಕ್ಕಾದ ಹಸಿರು. ಜೀವಿಗಳ ಗುಣಗಳನ್ನು ಪ್ರಬಲ ಹಾಗೂ ದುರ್ಬಲ ಗುಣಗಳೆಂದು ಹೇಗೆ ವರ್ಗೀಕರಿಸಲಾಗುತ್ತದೆ? ಒಂದು ಜೀವಿಯು ತನ್ನ ಜೀವಿತಾವಧಿಯಲ್ಲಿ ಗಳಿಸಿದ ಅನುಭವಗಳನ್ನು ಅದರ ಸಂತತಿಗೆ ವರ್ಗಾಯಿಸಲು ಸಾಧ್ಯವಿಲ್ಲ ಏಕೆ? ಒಂದು ಗುಣಕ್ಕೆ ಸಂಬಂಧಿಸಿದಂತೆ ವಂಶವಾಹಿಯ ಎರಡು ಪ್ರತಿಗಳಲ್ಲಿ ಹಲವಾರು ಪೀಳಿಗೆಗಳಲ್ಲಿ ಅಥವಾ ಹೆಚ್ಚು ಜೀವಿಗಳಲ್ಲಿ ವ್ಯಕ್ತವಾಗುವ ಗುಣವೇ ಪ್ರಬಲ ಗುಣ. ವಂಶವಾಹಿಯ ಜೋಡಿ ಪ್ರತಿಗಳಲ್ಲಿ ಕಡಿಮೆ ಪೀಳಿಗೆಗಳಲ್ಲಿ ಅಥವಾ ಕೆಲವೇ ಜೀವಿಗಳಲ್ಲಿ ವ್ಯಕ್ತವಾಗುವ ಅಥವಾ ವ್ಯಕ್ತವಾಗದೇ ಇರುವ ಗುಣವೇ ದುರ್ಬಲ ಗುಣ. ಅಲೈಂಗಿಕ ಅಂಗಾಂಶಗಳಲ್ಲಾದ ಬದಲಾವಣೆಯು ಲಿಂಗಾಣುಕೋಶದ ಡಿಎನ್ಎಗೆ ವರ್ಗಾವಣೆಯಾಗುವುದಿಲ್ಲ. ದುಂಡನೆಯ ಬೀಜಗಳುಳ್ಳ ಬಟಾಣಿ ಸಸ್ಯಗಳನ್ನು ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್, ಸುಕ್ಕಾದ ಬೀಜಗಳುಳ್ಳ ಬಟಾಣಿ ಸ್ಮಾಲ್ ಆರ್ ಸ್ಮಾಲ್ ಆರ್ ಸಸ್ಯದೊಂದಿಗೆ ಸಂಕರಣಗೊಳಿಸಲಾಗಿದೆ. ಎಫ್ ಟು ತಳಿ ಪೀಳಿಗೆಯಲ್ಲಿ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ತಳಿ ಗುಣವನ್ನು ಹೊಂದಿರುವ ಅಂಶಗಳ ಶೇಕಡಾ ಪ್ರಮಾಣ ಶೇಕಡ ಇಪ್ಪತ್ತೈದು. ಪರಿಸರದ ಅಂಶಗಳಿಂದ ಅಲೈಂಗಿಕ ಅಂಗಾಂಶಗಳಲ್ಲಾಗುವ ಬದಲಾವಣೆಗಳು ಅನುವಂಶೀಯವಾಗುವುದಿಲ್ಲ ಏಕೆ? ಅಲೈಂಗಿಕ ಅಂಗಾಂಶಗಳಲ್ಲಿ ಆಗುವ ಬದಲಾವಣೆಯು ಲಿಂಗಾಣುಕೋಶದ ಡಿಎನ್ಎಗೆ ವರ್ಗಾವಣೆಯಾಗುವುದಿಲ್ಲ. ಮಾನವರಲ್ಲಿ ಮಗುವಿನ ಲಿಂಗ ನಿರ್ಧರಣೆಗೆ ತಂದೆಯು ಹೇಗೆ ಕಾರಣನಾಗುತ್ತಾನೆ ವಿವರಿಸಿ. ಮಹಿಳೆಯ ಲಿಂಗ ವರ್ಣತಂತುಗಳು ಪರಿಪೂರ್ಣ ಜೋಡಿಯಾಗಿದ್ದು ಸಮಾನ ಗಾತ್ರದ ಎಕ್ಸ್ ಎಕ್ಸ್ ವರ್ಣತಂತುಗಳಾಗಿವೆ. ಪುರುಷ ಲಿಂಗ ವರ್ಣತಂತುಗಳ ಜೋಡಿಯಲ್ಲಿ ಸಾಮಾನ್ಯ ಗಾತ್ರದ ಎಕ್ಸ್ ವರ್ಣತಂತು ಮತ್ತು ಗಾತ್ರದಲ್ಲಿ ಚಿಕ್ಕದಾದ ವಾಯ್ ವರ್ಣತಂತುಗಳಿವೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿಯಾಗುತ್ತದೆ. ತಂದೆಯಿಂದ ವಾಯ್ ವರ್ಣತಂತು ಪಡೆದ ಮಗು ಹುಡುಗನಾಗಿರುತ್ತದೆ. ಅಥವಾ ಕೆಂಪು ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಹೂಗಳನ್ನು ಉತ್ಪಾದಿಸುವ ಸಂಜೆ ಮಲ್ಲಿಗೆ ಸಸ್ಯವನ್ನು ಬಿಳಿ ಡಬ್ಲ್ಯೂ ಡಬ್ಲ್ಯೂ ಹೂಗಳನ್ನು ಉತ್ಪಾದಿಸುವ ಸಂಜೆ ಮಲ್ಲಿಗೆ ಸಸ್ಯದೊಂದಿಗೆ ಅಡ್ಡ ಹಾಯಿಸಿದೆ. ಈ ಸಸ್ಯಗಳ ಎಫ್ ಟು ಪೀಳಿಗೆಯಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕೆಂಪು, ಶೇಕಡ ಇಪ್ಪತ್ತೈದರಷ್ಟು ಬಿಳಿ ಮತ್ತು ಶೇಕಡ ಐವತ್ತರಷ್ಟು ಸಸ್ಯಗಳು ಮಿಶ್ರ ತಳಿ ಹೂಗಳನ್ನು ಉತ್ಪಾದಿಸುವ ಸಸ್ಯಗಳು ದೊರೆತಿವೆ. ಹಾಗಾದರೆ ಎಫ್ ಒನ್ ಪೀಳಿಗೆಯ ಸಸ್ಯಗಳ ಲಕ್ಷಣಗಳೇನು? ಚಕ್ಕರ್ ಬೋರ್ಡ್ ಸಹಾಯದಿಂದ ಎಫ್ ಟು ಪೀಳಿಗೆಯಲ್ಲಿ ಫಲಿತಾಂಶವನ್ನು ತೋರಿಸಿ ಮತ್ತು ಜೀನ್ ನಮೂನೆ ಅನುಪಾತ ತಿಳಿಸಿ. ಎಫ್ ಒನ್ ಮತ್ತು ಎಫ್ ಟು ಪೀಳಿಗೆಯ ಫಲಿತಾಂಶವನ್ನು ವಿಶ್ಲೇಷಿಸಿ ಗುಣಗಳು ಪ್ರಬಲವೇ ಅಥವಾ ದುರ್ಬಲವೇ ನಿರ್ಧರಿಸಿ.
ಒಂದು capital R capital R into capital W capital W. F one ಪೀಳಿಗೆಯಲ್ಲಿ ಎಲ್ಲವೂ ಮಿಶ್ರತಳಿಗಳಾಗಿವೆ, capital R W. F two ಪೀಳಿಗೆ ಜೀನ್ ನಮೂನೆ ಒಂದು ಅನುಪಾತ ಎರಡು ಅನುಪಾತ ಒಂದು, capital R capital W capital R capital W capital R capital R capital R capital W capital R capital W W W. F one ಪೀಳಿಗೆಯಲ್ಲಿ ಶೇಕಡಾ ನೂರರಷ್ಟು ಸಸ್ಯಗಳು ಮಿಶ್ರತಳಿಗಳಾಗಿವೆ. ಎಫ್ ಟು ಪೀಳಿಗೆಯಲ್ಲಿ ಐವತ್ತು ಶೇಕಡಾ ಐವತ್ತರಷ್ಟು ಸಸ್ಯಗಳು ಮಿಶ್ರತಳಿಗಳಾಗಿವೆ. ಆದ್ದರಿಂದ ಕೆಂಪು ಹೂಗಳನ್ನು ಉತ್ಪಾದಿಸುವ ಇಲ್ಲವೇ ಬಿಳಿ ಹೂಗಳನ್ನು ಉತ್ಪಾದಿಸುವ ಸಸ್ಯಗಳು ಪ್ರಬಲವೂ ಅಲ್ಲ, ದುರ್ಬಲವೂ ಅಲ್ಲ. ಒಬ್ಬ ವ್ಯಕ್ತಿಯ ದೇಹವು ವ್ಯಾಯಾಮಗಳಿಂದಾಗಿ ಗಾತ್ರದಲ್ಲಿ ಬದಲಾಗಿದೆ. ಈ ಬದಲಾವಣೆಯನ್ನು ಮುಂದಿನ ಸಂತತಿಯಲ್ಲಿ ಕಾಣಬಹುದೇ? ನಿಮ್ಮ ಉತ್ತರವನ್ನು ಕಾರಣದೊಂದಿಗೆ ತಿಳಿಸಿ. ಈ ಬದಲಾವಣೆಯನ್ನು ಮುಂದಿನ ಸಂತತಿಗೆ ವರ್ಗಾವಣೆಗೊಳ್ಳುವುದಿಲ್ಲ. ಕಾರಣ ಅಲೈಂಗಿಕ ಅಂಗಾಂಶಗಳಲ್ಲಿ ಆಗುವ ಬದಲಾವಣೆಯು ಲಿಂಗಾಣುಕೋಶದ ಡಿ ಎನ್ ಎಗೆ ವರ್ಗಾವಣೆಯಾಗುವುದಿಲ್ಲ. ಮೆಂಡಲ್ರವರ ಪ್ರಕಾರ ಪ್ರಬಲ ಗುಣಗಳು ಮತ್ತು ದುರ್ಬಲ ಗುಣಗಳೆಂದರೇನು? ದ್ವಿತಳೀಕರಣ ಎಂದರೇನು? ಮೆಂಡಲ್ರ ಪ್ರಕಾರ ದ್ವಿತಳೀಕರಣ ಪ್ರಯೋಗದ ಎಫ್ ಟು ಪೀಳಿಗೆಯಲ್ಲಿ ದೊರೆತ ಸಸ್ಯವಿಧಗಳ ಅನುಪಾತವೇನು? ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಹೆಚ್ಚು ಪ್ರದರ್ಶಿಸಿದರೆ ಅದು ಪ್ರಬಲ ಗುಣ. ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಕಡಿಮೆ ಪ್ರದರ್ಶಿಸಿದರೆ ಅದು ದುರ್ಬಲ ಗುಣ. ಎರಡು ಭಿನ್ನ ವಿಭಿನ್ನವಾದ ಗುಣಗಳನ್ನು ತೋರಿಸುವ ಪೋಷಕ ಜೀವಿಗಳನ್ನು ಸಂಕರಿಸುವುದಕ್ಕೆ ದ್ವಿತಳೀಕರಣ ಎನ್ನುವರು. ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು. ದುಂಡಾದ ಹಸಿರು ಬಟಾಣಿ ಬೀಜದ ಸಸ್ಯವನ್ನು capital R capital R small Y small Y ಸುಕ್ಕಾದ ಹಳದಿ ಬಟಾಣಿ ಸಸ್ಯದ small R small R capital Y capital Y ಜೊತೆ ಸಂಕರಣಗೊಳಿಸಿದಾಗ ಎಫ್ ಒನ್ ಪೀಳಿಗೆಯಲ್ಲಿ ಉತ್ಪತ್ತಿಯಾಗುವ ಬೀಜಗಳು ದುಂಡಾದ ಮತ್ತು ಹಳದಿ ಬೀಜಗಳು. ಧನ್ಯವಾದಗಳು.